ಕ್ಷುಲ್ಲಕ ಕಾರಣಕ್ಕೆ ಹಲ್ಲೆ, ಗೋವಾ ಮಾಜಿ ಎಂಎಲ್ಎ ಬೆಳಗಾವಿಯಲ್ಲಿ ಸಾವು. ಹಲ್ಲೆಗೈದ ato ಚಾಲಕನನ್ನ ವಶಕ್ಕೆ ಪಡೆದ ಬೆಳಗಾವಿ ಪೊಲೀಸರು. ಕ್ಷುಲ್ಲಕ ಕಾರಣಕ್ಕೆ ಗೋವಾ ಮಾಜಿ ಎಂಎಲ್ಎ ಬೆಳಗಾವಿಯಲ್ಲಿ ಸಾವು. ato ಚಾಲಕರನ್ನ ವಶಕ್ಕೆ ಪಡೆದ ಬೆಳಗಾವಿ ಪೊಲೀಸರು. ಸಾರ್ವಜನಿಕವಾಗಿಯೇ ಹಲ್ಲೆಗೈದ ಭಯಾನಕ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆ. ಅವರು ಗೋವಾದ ಮಾಜಿ ಶಾಸಕ. ವೀಕೆಂಡ್ ಅನ್ನೋ ಕಾರಣಕ್ಕೆ ಬೆಳಗಾವಿಗೆ ಬಂದಿದ್ರು. ತಾವೇ ಚಲಾಯಿಸಿಕೊಂಡು ಬರುತ್ತಿದ್ದ ಇನೋವಾ ಕಾರು ato ಒಂದಕ್ಕೆ ತಾಕಿದೆ. ಇಷ್ಟಕ್ಕೆ ಕೋಪಿತಗೊಂಡ ato ಚಾಲಕ ವಯಸ್ಸಿನ ಅಂತರ ನೋಡದೆ ಮಾಜಿ ಶಾಸಕರ ಮೇಲೆ ಮನಬಂದಂತೆ ಹಲ್ಲೆಗೈದಿದ್ದಾರೆ. ಹಲ್ಲೆಯ ಭೀಕರ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು, ಪ್ರವಾಸಿಗರ ಸುರಕ್ಷತೆ ಬಗ್ಗೆ ಪ್ರಶ್ನೆ ಮೂಡುವಂತಾಗಿದೆ. ಆಟೋಗೆ ವಾಹನ ಟಚ್ ಆಗಿದ್ದಕ್ಕೆ ಮಾಜಿ ಶಾಸಕರನ್ನ ಕೊಂದೇ ಬಿಟ್ಟ ಪಾಪಿ. ಸಾರ್ವಜನಿಕವಾಗಿಯೇ ಹಲ್ಲೆಗೈದ ಭಯಾನಕ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆ. ಬೆಳಗಾವಿಯ ಪೊಲೀಸರು ಸರ್ಕಾರದ ವಿರುದ್ಧ ಶಾಸಕ ಅಭಯ್ ಪಾಟೀಲ್ ಆಕ್ರೋಶ. ಈ ಫೋಟೋದಲ್ಲಿ ಕಾಣಿಸುತ್ತಿರುವ ಯುವಕನ ಹೆಸರು ಮುಜಾಹಿದ್ದಿಲ್ ಜಮಾದಾರ್. ಬೆಳಗಾವಿಯ ಸುಭಾಷ್ ನಗರದ ಈತ ವೃತ್ತಿಯಲ್ಲಿ ato ಚಾಲಕ. ತನ್ನ ಆಟೋಗೆ ಇನೋವಾ ಜಸ್ಟ್ ಟಚ್ ಆಗಿದ್ದಕ್ಕೆ ಮಾಜಿ ಶಾಸಕನನ್ನೇ ಕೊಲೆಗೈದಿದ್ದಾನೆ. ಗೋವಾ ರಾಜ್ಯದ ಪೋಂಡಾ ಕ್ಷೇತ್ರದ ಮಾಜಿ ಶಾಸಕ ಲಾವೋ ಮಾಮ್ಲೇದಾರ ಭೀಕರ ಹಲ್ಲೆಗೆ ಕುಸಿದು ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಮಧ್ಯಾಹ್ನ 2:30ಕ್ಕೆ ಕಡೆ ಬಜಾರ್ ರಸ್ತೆಯಲ್ಲಿ ಬರುವಾಗ ಲಾವೋ ವಾಹನ ಮಜಾಹಿದ್ದಿಲ್ ಆಟೋಗೆ ಟಚ್ ಆಗಿದೆ. ನಂತರ ಲಾವೋ ಮಾಮ್ಲೇದಾರ್ ಶ್ರೀನಿವಾಸ್ ಲಾಡ್ಜ್ಗೆ ಬಂದಿದ್ದು, ಇವರನ್ನೇ ಮುಜಾಹಿದ್ದಿಲ್ ಫಾಲೋ ಮಾಡಿದ್ದಾನೆ. ಶ್ರೀನಿವಾಸ್ ಲಾಡ್ಜ್ ಎದುರು ಲಾವೋ ಮಾಮ್ಲೇದಾರ್ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿದ್ದಾನೆ. ಸ್ಥಳೀಯರು ಬಿಡಿಸಿಕೊಳ್ಳಲು ಬಂದರೂ ಕೇಳದ ಮುಜಾಹಿದ್ದಿಲ್ ರಾಕ್ಷಸರಂತೆ ವರ್ತಿಸಿದ್ದಾರೆ. ಈ ಎಲ್ಲ ಭಯಾನಕ ದೃಶ್ಯಗಳು ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿವೆ. ಬಳಿಕ ಮೊದಲನೇ ಫ್ಲೋರ್ಗೆ ನಡೆದುಕೊಂಡು ಬರುವಾಗ ಕುಸಿದು ಬಿದ್ದು ಲಾವೋ ಮಾಮ್ಲೇದಾರ್ ಮೃತರಾಗಿದ್ದಾರೆ. ಸ್ಥಳೀಯರು ತಕ್ಷಣವೇ ಲಾವೋರನ್ನ ಬಿಮ್ಸ್ಗೆ ದಾಖಲಿಸಿದ್ದಾರೆ. ನಂತರ ಸ್ಥಳಕ್ಕೆ ಆಗಮಿಸಿದ ಮಾರ್ಕೆಟ್ ಠಾಣೆ ಪೊಲೀಸರು ಮುಜಾಹಿದ್ದಿಲ್ ಜಮಾದಾರ್ನನ್ನ ವಶಕ್ಕೆ ಪಡೆದಿದ್ದಾರೆ. ಕಡೆ ಬಜಾರ್ ಅತಿ ಹೆಚ್ಚು ಜನಜಂಗುಳಿಯಿಂದ ಕೂಡಿರುವ ಪ್ರದೇಶ. ato ಚಾಲಕರ ವರ್ತನೆ ಬಗ್ಗೆ ಸಾರ್ವಜನಿಕರ ಆಕ್ಷೇಪಗಳಿವೆ. ಹೀಗಿದ್ದರೂ ato ಚಾಲಕರಿಗೆ ಪೊಲೀಸರು ಬುದ್ಧಿವಾದ ಹೇಳುವ ಕೆಲಸ ಮಾಡ್ತಿಲ್ಲ ಎಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದರು. ಮತ್ತೊಂದು ಕಡೆ ಈ ವಿಡಿಯೋ ಹೇಳಿಕೆ ಬಿಡುಗಡೆ ಮಾಡಿ ಬಿಜೆಪಿ ಶಾಸಕ ಅಭಯ್ ಪಾಟೀಲ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕ್ಷುಲ್ಲಕ ಕಾರಣಕ್ಕೆ ಒಂದು ಕೋಮಿನ ಗುಂಪು ಮಾಜಿ ಶಾಸಕನ ಮೇಲೆ ಹಲ್ಲೆಗೈದು ಕೊಲೆ ಮಾಡಿದೆ. ಬೆಳಗಾವಿಯಲ್ಲಿ ಏನಾಗ್ತಿದೆ? ಬೆಳಗಾವಿಯಲ್ಲಿ ಜಾಗ ಕಬ್ಜಾ ಹೆಚ್ಚಾಗಿದೆ. ಸರ್ಕಾರ ಮತ್ತು ಕೋರ್ಟ್ ಮಾಡುವ ಕೆಲಸಗಳನ್ನ ಗೂಂಡಾಗಳು ಮಾಡ್ತಿದ್ದಾರೆ. ಮಟ್ಕಾ ಜೂಜಾಟಗಳು ಎಗ್ಗಿಲ್ಲದೆ ನಡೀತಿವೆ.
ಸರ್ಕಾರ ಮಲಗಿದೆಯೇ? ಕಾಯ್ದೆ ಎನ್ನುವುದು ಇದೆಯೇ? ಸರ್ಕಾರ ಎಚ್ಚೆತ್ತು ಈ ಕೃತ್ಯ ಎಸಗಿದವನ ವಿರುದ್ಧ ಕಠಿಣ ಕ್ರಮ ಜರುಗಿಸಬೇಕು. ಯುಪಿ ಮಾದರಿಯಲ್ಲಿ ಕ್ರಮವಾದರೆ ಈ ಎಲ್ಲ ಕೃತ್ಯಗಳು ನಿಯಂತ್ರಣ ಆಗ್ತದೆ. ಇದೇ ರೀತಿ ಹತ್ಯೆಗಳಾದರೆ ಗೋವಾ ಜನ ಬೆಳಗಾವಿಗೆ ಹೇಗೆ ಬರ್ತಾರೆ? ಬೇರೆ ರಾಜ್ಯಗಳ ಜನರಿಗೆ ರಕ್ಷಣೆ ಇಲ್ಲವಾದರೆ ಅವರೇಕೆ ಬೆಳಗಾವಿಗೆ ಬರ್ತಾರೆ? ಬೆಳಗಾವಿ ವ್ಯಾಪಾರ ವಹಿವಾಟು ಆಗುವುದಾದರೆ ಹೇಗೆ ಎಂದು ಅಭಯ್ ಪ್ರಶ್ನಿಸಿದ್ದಾರೆ. ಇನ್ನು ಬಿಮ್ಸ್ ಶವಾಗಾರಕ್ಕೆ ಭೇಟಿ ನೀಡಿದ ಮೃತ ಲಾವೋ ಮಾಮ್ಲೇದಾರ್ ಅವರ ಪುತ್ರಿ ಅಕ್ಷತಾಗೆ ಶಾಸಕ ಆಶಿಫ್ ಶೇಟ್ ಭೇಟಿ ನೀಡಿ ಸಾಂತ್ವನ ಹೇಳಿದರು. ತಂದೆಯ ನಿಧನಕ್ಕೆ ಪುತ್ರಿಯು ಕಣ್ಣೀರು ಹಾಕಿದ ದೃಶ್ಯ ಹೃದಯ ಕಲಕುವಂತಿತ್ತು. ಕ್ಷುಲ್ಲಕ ಕಾರಣಕ್ಕೆ ಗೋವಾ ಮಾಜಿ ಶಾಸಕ ಮೃತನಾಗಿದ್ದು ದುರಂತವೇ ಸರಿ.
ಈ ದಿನ ಸುಮಾರು 1ರಿಂದ 1:30 ನಡುವೆ ನಮ್ಮ ಕಡೆಬಜಾರ್ ರೋಡ್ ಅಲ್ಲಿ ಶ್ರೀನಿವಾಸ್ ಲಾಡ್ಜ್ ಅಂತ ಒಂದು ಜಾಗ ಇರುತ್ತೆ. ಆ ಶ್ರೀನಿವಾಸ್ ಲಾಡ್ಜ್ ಅಲ್ಲಿ ಲಾವು ಮಾಮಲೆದಾರ್ ಅಂತ ಹೇಳಿ, ವಯಸ್ಸು ಸುಮಾರು 68 ವಯಸ್ಸು. ಇವರು ಗೋವಾ ರಾಜ್ಯದ ಹೊಂಡಾ ಎಂಬ ಜಾಗದ ಎಕ್ಸ್ MLA ಆಗಿರ್ತಾರೆ. ಇವರು ಇಲ್ಲಿ ಬಂದು ವಾಸ ಆಗಿರ್ತಾರೆ. ಇವರು ವಾಸ ಆಗಿ ಇವತ್ತು ಅವರು ಗಾಡಿ ನಡ್ಸ್ಕೊಂಡ್ ಬರೋ ಸಮಯದಲ್ಲಿ ಅವ್ರಿಗೆ ಮತ್ತೆ ಒಂದು ಆಟೋ ಡ್ರೈವರಿಗೆ ಗಾಡಿ ಟಚ್ ಆಯ್ತು ಅನ್ನೋ ವಿಚಾರಕ್ಕೆ ಒಂದು ಬ್ರೀಫ್ ಆಲ್ಟರ್ಕೇಶನ್ ಆಗುತ್ತೆ. ಆ ಸಮಯದಲ್ಲಿ ಆಟೋ ಡ್ರೈವರು ಇವ್ರಿಗೆ ಆಲ್ಟರ್ಕೇಶನ್ ಆಗೋ ಸಮಯದಲ್ಲಿ ಅವರು ಕಪಾಳಕ್ಕೆ ಏಟ್ನ ಕೊಡ್ತಾರೆ. ಕಪಾಳಕ್ಕೆ ಏಟ್ನ ಕೊಟ್ಟಿದ್ದ ನಂತರ ಇವರು ಅವ್ರ ಲಾಡ್ಜ್ ನ ಮೆಟ್ಲನ್ನ ಹತ್ಕೊಂಡು ಮೇಲ್ ಹೋಗ್ತಾ ಇರೋ ಸಂದರ್ಭದಲ್ಲಿ ರಿಸೆಪ್ಷನ್ ಏರಿಯಾ ಅಲ್ಲಿ ಅವರು ಕುಸಿದ್ ಬೀಳ್ತಾರೆ. ಕುಸಿದ್ ಬಿದ್ದ ನಂತರ ಅವರಿಗೆ ನಮ್ಮ ಬೆಳಗಾವಿಯ ಸಿವಿಲ್ ಹಾಸ್ಪಿಟ್ಲಿಗೆ ತಂದು ದಾಖಲು ಮಾಡ್ತಾರೆ. ಇಲ್ಲಿ ಅವ್ರದ್ದು ECG ಮತ್ತೆ ಇನ್ನಿತರೆ ವೈದ್ಯಕೀಯ ಪ್ರಕ್ರಿಯೆನೆಲ್ಲ ಮಾಡಿ, ಟೆಸ್ಟ್ನೆಲ್ಲ ಮಾಡಿದ ನಂತರ ಅವ್ರನ್ನ ಡೆಡ್ ಅಂತ ಹೇಳಿ ಡಿಕ್ಲೇರ್ ಮಾಡ್ತಾರೆ. ಡಿಕ್ಲೇರ್ ಮಾಡಿದ ನಂತರ ನಾವು ಒಂದು MLC ಕೂಡ ಬರುತ್ತೆ, ಅದ್ರ ಬಗ್ಗೆ ನಾವು ಪ್ರಕರಣ ಕೂಡ ಇವಾಗ ದಾಖಲು ಮಾಡ್ಕೊಂಡಿದೀವಿ, ಮತ್ತೆ ಆರೋಪಿನ ದಸ್ತಗಿರಿ ಮಾಡಿದೀವಿ.